ಅಸಭ್ಯವಾಗಿ ಮೆಸೇಜ್ ಮಾಡುವರಿಗೆ ಅಸಭ್ಯವಾಗಿ ಕಮೆಂಟ್ ಹಾಕಬೇಕು ಅಂತಾರೆ. ಅಸಭ್ಯ ಅನಿಸಿದ್ರೆ ಅದನ್ನ ಸ್ಕಿಪ್ ಮಾಡಿ ಮುಂದೆ ಹೋಗಿ ಎಂದು ಹಾಸ್ಯ ನಟ Basayya ಹೇಳಿದ್ರು. ಶುಕ್ರವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಾನು ಒಳ್ಳೆಯ ಕಮೆಂಟ್ ಇರುವ ವಿಚಾರವನ್ನು ಮಾಡುತ್ತೇನೆ. ಹೀಗಾಗಿ ನನಗೆ 2.75 ಸಾವಿರ ಫಾಲೋವರ್ಸ್ ಇದ್ದಾರೆ. ಎಲ್ಲೋ ಕುಳಿತು ಕಮೆಂಟ್ ಹಾಕೋದು ಸರಿಯಲ್ಲ. ನಾನು ಈ ಪ್ರಕರಣದ ಮೂಲಕ ಯಾರಿಗೂ ಟಾಂಗ್ ಕೊಟ್ಟಿಲ್ಲ. ನಾವು ಪ್ರೀತಿ ಗಳಿಸಿಕೊಳ್ಳುತ್ತಿದ್ದೇವೆ ಎಂದರು. ಅಸಭ್ಯವಾಗಿ ಮೆಸೇಜ್ ಹಾಕೋದು, ಕಮೆಂಟ್ ಮಾಡೋದು ಸರಿಯಲ್ಲ. ಹಾಗೇನಾದ್ರೂ ಮೆಸೇಜ್ ಮಾಡೋದು ಇದ್ರೆ ನೇರವಾಗಿ ಬನ್ನಿ, ತಾಕತ್ತಿದ್ರೆ ನೇರವಾಗಿ ಬಂದು ಮಾತನಾಡಿ ಎಂದರು.
ಅದೊಂದು ವ್ಯಕ್ತಿ ನಮ್ಮ ವೈಫ್ ಅವರಿಗೆ, ಅಂದ್ರೆ ನನ್ನ ಧರ್ಮಪತ್ನಿ ಪಲ್ಲವಿ ಸಂಜಯ್ ಅಫಿಷಿಯಲ್ ಇದು ಇನ್ಸ್ಟಾಗ್ರಾಮಿಗೆ ಅವೇನು ಟ್ಯಾಗ್ ಮಾಡಿ ಪರ್ಸ್ನಲ್ ಐಡಿಯಿಂದ ಅವ್ನಿಗೆ ಎಷ್ಟು ತಾಕತ್ತಿರಬೇಕು, ನನ್ನ ವೈಫ್ ಐಡಿಗೆ ಪರ್ಸ್ನಲಾಗಿ ಟ್ಯಾಗ್ ಮಾಡಿ ಮೆನ್ಷನ್ ಮಾಡಿ ಅವ ಫೋಟೋ ಒಂದು ಆ್ಯಡ್ ಮಾಡಿ ಅದಕ್ಕೆ ಅಶ್ಲೀಲವಾಗಿ ಅಕ್ಷರ ಬರೆದು ಆಮೇಲೆ ಚಾಟ್ ಮಾಡ್ತಾನಂದ್ರೆ ಅವ್ನಿಗೆ ಎಷ್ಟು ಧೈರ್ಯ ಇರಬೇಕು ಅಂತೇಳಿ ನಾನಾಗೆ ಖುದ್ದಾಗಿ ಅವ್ನ ಹಿಸ್ಟ್ರಿ ತಕ್ಕೋಬೇಕಂತೇಳಿ ನನ್ನ ತಪ್ಪು ಅನಿಸ್ಬೋದು, ಇಲ್ಲ ನಿಮ್ಗೆ ಕರೆಕ್ಟ್ ಕರೆಕ್ಟ್ ಅನ್ನಿಸ್ಬೋದು, ನನಗೆ ತಪ್ಪಂತೇನೂ ಇಲ್ಲ. ನಾನಾಗೆ ಖುದ್ದಾಗಿ ಅವನ ಜೊತೆಗೆ ನನ್ನ ಹೆಂಡ್ತಿನೇ ಚಾಟ್ ಮಾಡಲ್ಲ ಅನ್ನೋ ರೇಂಜಿಗೆ ಚಾಟ್ ಮಾಡಿ ಅವ್ನ ಹಿಸ್ಟ್ರಿನ ತಕ್ಕೊಂಡು ಹೊಳಿತು ನಮ್ಮ ಫ್ರೆಂಡ್ ಸರ್ಕಲ್ ಸಹಾಯ ತೊಗೊಂಡು ಅವನ್ನ ಕರೆಸಿ ಸ್ಟೇಷನ್ ಕರೆಸಿ ಸಾಹೇಬ್ರ ಕಡೆಯಿಂದ ಬುದ್ಧಿ ರೀತಿ ಹೇಳಿಸಿವಿ. ನಮ್ಮ CPI ಸಾಹೇಬರು ಯಲಗಾರ್ ಸರ್ ಆಗಿರ್ಬೋದು, ನಮ್ಮ CPI ಆಗಿರ್ಬೋದು ಸರ್, ಮತ್ತು PSI Saheb ಆಗಿರ್ಬೋದು, ಕಲಬುರಗಿಯವರು ಎಲ್ಲರೂ ನಮ್ಮ ಬೈಲಹೊಂಗಲ ಗ್ರಾಮ, ಬೈಲಹೊಂಗಲ ಮಹಾನಗರದ ಗುರಿ ಹಿರಿಯರು ಎಲ್ಲರೂ ಸೇರಿ ಒಂದು ಸ್ವಲ್ಪ ಬುದ್ಧಿ ರೀತಿ ಹೇಳಿ ನಮ್ಗೆ ಎಷ್ಟು ತಿಳಿತೈತೆ ಅಷ್ಟು ಬುದ್ಧಿ ರೀತಿ ಹೇಳಿ ಕಳಿಸಿವಿ ಅವಂಗ. ಅಷ್ಟು ಮೀರಿ ಇನ್ನೇ ತಿಳ್ಕೊಳ್ಳೋರು ನೀವು ನಿಮ್ಮ ಮೇಲೆ ಬಿಟ್ಟಿದ್ದೈತಿ. ಯಾಕಪ್ಪ ಅಂದ್ರೆ ಕಲಾವಿದರಿಗೆ ಸಾವಿರಾರು ಹಾದಿಗಳು ಅನ್ನೋದಕ್ಕಿಂತನೂ ಸಾವಿರ ಈಗಿನ ಜನ್ರೇಷನಲ್ಲಿ ಸೋಷಿಯಲ್ ಮೀಡಿಯಾದಾಗ ಅವ್ನು ಬೆಳೆದಪ್ಪ ಅಂತಂದ್ರೆ ಅವ ಕಲಾವಿದ ಅನ್ನೋ ರೇಂಜಿಗೆ ಐತಿ. ನಾವೇ ಬೆಳಿಬೇಕಾದ್ರೆ ರಂಗಭೂಮಿ, ಚಿತ್ರಮಂದಿರ ಬಿಟ್ಟರೆ ನಮಗೆ ಅಂದರೆ TV ರಂಗ, ಅದನ್ನ ಬಿಟ್ಟರೆ ಇನ್ನು ಸೋಷಿಯಲ್ ಮೀಡಿಯಾ ನಮಗೆ ಇರ್ತಿದ್ದಿಲ್ಲ ನಾವು ಬೆಳಿಬೇಕಾದ ಟೈಮಲ್ಲಿ. ಈಗೆಲ್ಲ ಸೋಷಿಯಲ್ ಮೀಡಿಯಾ ಫಾಸ್ಟ್ ಐತಿ. ಇದರಿಂದ ನೀವು ಸೋಷಿಯಲ್ ಮೀಡಿಯಾ ಬೆಳೆಸುವಂಥ ಬೆಳೆಸುವಂಥ ಕೆಟ್ಟದ ಕಮೆಂಟ್ ಹಾಕಕ್ಕೆ ಹೋಗಬೇಡ್ರಿ. ಹಾಕಿದ್ರು ಕೂಡ ಈ ಥರ ಶಿಕ್ಷೆ ಮಾತ್ರ ಇನ್ನು ಇವ್ನು ಬಿಟ್ಟು ಕಳಿಸಿವಿ, ನೆಕ್ಸ್ಟ್ ಟೈಮು ಇನ್ಯಾರನ್ನೂ ಬಿಡಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟು ಮೀರಿ ನೀವು ಮಾಡ್ತೀನಿ ಅಂತಂದ್ರೆ ನಿಮ್ಮ ಹಣೆ ಬರ, ನಾವೇನು ಮಾಡೋಕ್ಕಾಗಲ್ಲ. ಉಂಡ ಮಾಡಿದ್ರು ಅವ್ರು ಮಾರಾಯ ಅಂತಾರಲ್ಲ, ಹಂಗೆ ನಿಮಗೆ ಬಿಟ್ಟದ್ದದು. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
Raj Hiremath, KMM Kannada news, Belagavi.